ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಆರ್ ಟಿ ಒ ಮತ್ತು ಟ್ರಾಫಿಕ್ ಪೊಲೀಸರು ಜನರ ಒಂದು ಅನುಕೂಲಕ್ಕಾಗಿ ಸಾಕಷ್ಟು ಸಂಚಾರ ನಿಯಮಗಳನ್ನು ಇಲ್ಲಿ ಜಾರಿಗೊಳಿಸ್ತಲೇ ಇದ್ದಾರೆ. ಆದರೆ ಒಂದಲ್ಲ ಒಂದು ಕಾರಣಕ್ಕೆ ಇವತ್ತು ವಾಹನ ಸವಾರರು ಈ ನಿಯಮಗಳನ್ನು ಉಲ್ಲಂಘಿಸಿ ಸಂಚಾರ ಪೊಲೀಸರ ಕೈಗೆ ಇವತ್ತು ಸಿಕ್ಕಿ ಬಿದ್ದು ದಂಡ ವಿಧಿಸ್ತಾ ಇದ್ದಾರೆ. ಹಲವು ಬಾರಿ ಸಂಚಾರಿ ನಿಯಮ ಉಲ್ಲಂಘಿಸಿ ಪೊಲೀಸರಿಂದ ದಂಡ ಕಟ್ಟಿದ್ದೀರಾ. ಆದರೆ ಕೆಲವೊಮ್ಮೆ ಪೊಲೀಸರು ಯಾವುದೇ ತಪ್ಪಿಲ್ಲದಿದ್ದರೂ ಕೂಡ ಚಲನ್ ನೀಡ್ತಾರೆ. ಬದಲಾದ ಸಂಚಾರ ನಿಯಮಗಳ ಪ್ರಕಾರ ಟ್ರಾಫಿಕ್ ಪೊಲೀಸರು ನಿಮಗೆ ಚಲನ್ ನೀಡಿದರೆ ನೀವು ಸದ್ ಸ್ಥಳದಲ್ಲೇ ಟೋಲ್ ಪಾವತಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಅತಿ ವೇಗದ ಚಾಲನೆ, ಕೆಂಪು ದ್ವೀಪದ ಸಿಗ್ನಲ್ಗಳನ್ನು ದಾಟುವುದು, ಸೀಟ್ ಬೆಲ್ಟ್ ಧರಿಸದಿರುವುದು ಮತ್ತು I S I ಗುರುತು ಹೊಂದಿರುವ ಹೆಲ್ಮೆಟ್ಗಳನ್ನು ಧರಿಸದಿದ್ದಕ್ಕಾಗಿ ಇಲ್ಲಿ ಪೊಲೀಸರು ನಿಮ್ಗೆ ಏನು ಮಾಡಿದ್ದಾರೆ, ವಾಹನ ಚಾಲಕರಿಗೆ ಚಲನ್ಗಳನ್ನು ನೀಡ್ತಾರೆ. ದಂಡ ಕಟ್ಟಬೇಡಿ, ರಸ್ತೆಯ ಎಲ್ಲ ನಿಯಮಗಳನ್ನು ಪಾಲಿಸಿ. ಸಿಕ್ಕಿಬಿದ್ದು ದಂಡ ಹಾಕಿದರೆ ಅದರ ಬದಲು ಸ್ಥಳದಲ್ಲೇ ದಂಡ ಕಟ್ಟುವ ಅಗತ್ಯವಿಲ್ಲ. ನೋಡಿ, ಈ ಆರ್ ಟಿ ಒ ನ್ಯಾಯಾಲಯ ನ್ಯಾಯಾಲಯದ ಪ್ರಕಾರ ಟ್ರಾಫಿಕ್ ಪೊಲೀಸರು ನಿಮಗೆ ತಪ್ಪಾಗಿ ದಂಡ ವಿಧಿಸಿದರೆ ನಿಮ್ಮ ವಕೀಲರಿಗೆ ಘಟನೆಯ ಬಗ್ಗೆ ಎಲ್ಲ ವಿವರಗಳನ್ನು ತಿಳಿಸಿ ಮತ್ತು ನೀವು ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿಲ್ಲ ಎಂಬುದಕ್ಕೆ ಎಲ್ಲ ಪುರಾವೆಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು. ಸಾಕ್ಷಿ ಅಗತ್ಯವಿದೆ. ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ನೀವು ಪೊಲೀಸರಿಂದ ದಂಡವನ್ನು ವಿಧಿಸಿದರೆ ಎಲ್ಲ ಪುರಾವೆಗಳನ್ನು, ವಿಶೇಷವಾಗಿ ಡ್ಯಾಶ್ ಕ್ಯಾಮ್ ಫುಟೇಜ್, ಚಲನ್ ಸ್ಲಿಪ್, ಸಾಕ್ಷಿ ಹೇಳಿಕೆ ಮತ್ತು ಇತರ ಸಂಬಂಧಿತ ಮಾಹಿತಿಯನ್ನು ನೀವು ಇಲ್ಲಿ ಸಂಗ್ರಹ ಮಾಡಬೇಕಾಗುತ್ತೆ. ಹಾಗೆ ನ್ಯಾಯಾಲಯದ ತೀರ್ಮಾನ, ನೀವು ದ ನೀಡಿದ ಎಲ್ಲ ಸಾಕ್ಷ್ಯಗಳು ಮತ್ತು ವಿವರಣೆಗಳು ಸರಿಯಾಗದಿದ್ದರೆ, ನಿಮ್ಮ ವಾದವನ್ನು ನ್ಯಾಯಾಲಯವು ಮಾನ್ಯವೆಂದು ಪರಿಗಣಿಸಿದರೆ ಸಂಚಾರ ಪೊಲೀಸರು ನೀಡಿದ ದಂಡವನ್ನು ರದ್ದುಗೊಳಿಸಲಾಗ್ತದೆ. ಇಲ್ಲಿ ಮೇನ್ ಇಂಪಾರ್ಟೆಂಟಾಗಿ ಟ್ರಾಫಿಕ್ ಪೊಲೀಸರು ತಪ್ಪು ಚಲನ್ ನೀಡಿದರೆ ತಕ್ಷಣವೇ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ಅಧಿಕೃತ ವೆಬ್ಸೈಟ್ ಅಗತ್ಯ ದಾಖಲೆಗಳು ಮತ್ತು ಪುರಾವೆಗಳನ್ನು ಭೇಟಿ ಮಾಡಲಿಕ್ಕೆ, ಅಪ್ಲೋಡ್ ಮಾಡಲು, ದೂರು ಸಲ್ಲಿಸಲಿಕ್ಕೆ ನಿಮಗೆ ಹಕ್ಕಿದೆ. ಇದು ಮೇನ್ ಇಂಪಾರ್ಟೆಂಟಾಗಿ ಇಮೇಲ್ ದೂರು. ನೀವು ಬೆಂಗಳೂರಿನ ನಿವಾಸಿಗಳಾಗಿದ್ದರೆ ನೀವು ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಈ ಒಂದು ವೆಬ್ಸೈಟಿಗೆ ನೀವು ದೂರನ್ನು ನೀಡಬಹುದಾಗಿದೆ. ಇದರಿಂದ ನಿಮಗೆ ಯಾವುದೇ ರೀತಿ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಆಗೋದಿಲ್ಲ. Okay, thank you friends, thank you.